ಎಲ್ಲರಿಗೂ ನಮಸ್ಕಾರ. nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಬಹಳಷ್ಟು ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ. 90% ಹೆಚ್ಚು, 95ಕ್ಕೂ ಹೆಚ್ಚಿನ ಪ್ರತಿಶತ ಜನ ನಾನ್ ಸಬ್ಸ್ಕ್ರೈಬರ್ಸ್ಗಳಿದ್ದೀರಾ ಅನ್ನೋಂಥ ಮಾಹಿತಿ ಬರ್ತಾ ಇದೆ. ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ದಿನ ದಿನ ಬರುವಂಥ ಈ ವಿಡಿಯೋಸ್ಗಳನ್ನು ನೀವು ನೋಡಿ ಪ್ರೋತ್ಸಾಹ ಕೊಡಿ, ಬೆಂಬಲ ಕೊಡಿ, ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಹಾಗೂ ಈ ವಿಡಿಯೋಸ್ಗಳನ್ನು ನಿಮ್ಮ ಸ್ನೇಹಿತರೊಂದಿಗೆಲ್ಲ ಶೇರ್ ಮಾಡಿ ಮತ್ತು ತಪ್ಪದೇ ಅವರಿಗೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತನಾಡುವ ವಿಚಾರ ಏನಂದರೆ, ಇದೊಂದು ಪುಸ್ತಕದ ಪರಿಚಯ ಆಗಿದೆ. ಈ ಒಂದು ಪುಸ್ತಕದ ಹೆಸರು ಆಡಳಿತಕ್ಕೆ ಆಧಾರ ಅಂತ ಹೇಳಿ. ಈ ಪುಸ್ತಕವನ್ನು ಕನ್ನಡ ಪುಸ್ತಕ ಪ್ರಾಧಿಕಾರ ಏನಿದೆ, ಇದು ಬೆಳ್ಳಿ ಹೊತ್ತಿಗೆಯಾಗಿ 25ನೇ ವರ್ಷದ ಒಂದು ಇದಕ್ಕೆ ತಂದಿರುವಂಥ ಒಂದು ಪುಸ್ತಕ ಇದೆ. ಇದು ಎಂ.ಎ. ಪಾಟೀಲ್ ಅನ್ನೋರು ಬರೆದಿರುವಂಥ ಒಂದು ಪುಸ್ತಕವಾಗಿದೆ. 2018ರಲ್ಲಿ ಈ ಒಂದು ಪುಸ್ತಕವನ್ನು ಖರೀದಿಸಿದಾಗ ಈ ಪುಸ್ತಕವನ್ನು ಓದಬೇಕು ಅಂತ ಅನ್ಕೊಂಡಿದ್ದೆ. ಬಹಳಷ್ಟು ಒಂದು ಸಮಯದ ಬಳಿಕ ಈ ಒಂದು ಪುಸ್ತಕವನ್ನು ಓದುವಂಥ ಅವಕಾಶ ಸಿಕ್ತು. ಬಹಳ ಬಾರಿ ತೆಗೆದು ಓದಬೇಕು ಅಂದಾಗ ಯಾವುದೋ ಕಾರಣಾಂತರಗಳಿಂದ ಓದಕ್ಕಾಗ್ತಾ ಇರಲಿಲ್ಲ. ಈ ಪುಸ್ತಕ ತುಂಬಾ ಕಡಿಮೆ ದರದಲ್ಲಿ ನಿಮಗೆ ಸಿಗುತ್ತೆ, 100 ರೂಪಾಯಿಗೆ ಸಿಗುತ್ತೆ. ಕನ್ನಡ ಪುಸ್ತಕ ಪ್ರಾಧಿಕಾರದ ಒಂದು ಜಾಲತಾಣ ಇದೆ, ವೆಬ್ಸೈಟಲ್ಲಿ ಹೋದ್ರೆ ನೇರವಾಗಿ ಈ ಒಂದು ಪುಸ್ತಕವನ್ನು ಖರೀದಿ ಮಾಡ್ಬೋದು ಅನ್ನೋಂಥ ವಿಚಾರ. ಏನಿದೆ ಪುಸ್ತಕದಲ್ಲಿ ಅನ್ನೋದು ಇವತ್ತಿನ ಒಂದು ಸಂಚಿಕೆಯಲ್ಲಿ ಮಾತಾಡೋಕ್ಕೆ ಪ್ರಯತ್ನ ಪಡೋಣ. ಈ ಒಂದು ಸಣ್ಣ ಪುಸ್ತಕದಲ್ಲಿ ಸುಮಾರು ಒಂದು 14 ಚಾಪ್ಟರ್ಸ್ಗಳಾಗಿ ಲೇಖಕರು ಬರೆದಿದ್ದಾರೆ. ಆ ಲೇಖಕರು ಅವರ ಒಂದು ಚಿಂತನೆಗಳನ್ನು ಇದರಲ್ಲಿ ವ್ಯಕ್ತಪಡಿಸಿದ್ದಾರೆ. ಹಲವಾರು ಚಾಪ್ಟರ್ಸ್ಗಳು ಅಂದರೆ ಅಧ್ಯಾಯಗಳೇನಿದೆ, ನಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಆಧಾರದ ಒಂದು ಮಹತ್ವತೆ ಏನು ಅನ್ನೋದು ಮೊದಲ ಒಂದು ಚಾಪ್ಟರ್ ಹೇಳ್ತಾ ಹೋಗುತ್ತೆ. ಆಧಾರ ತಂದಿದ್ರಿಂದ ಯಾವ ರೀತಿ ಡಿಜಿಟಲೀಕರಣ ಆಯಿತು, ಮತ್ತು ಡಿಜಿಟಲೀಕರಣದಿಂದ ಪೇಪರ್ಲೆಸ್ ಆಗಿ ಹೇಗೆ ಆಡಳಿತ ವ್ಯವಸ್ಥೆ ನಾವು ತಗೊಂಡು ಹೋಗಬೇಕಾಗಿತ್ತು, ಅದು ಯಾಕೆ ತಗೊಂಡು ಹೋಗಕ್ಕೆ ಆಗ್ತಾ ಇಲ್ಲ ಅನ್ನೋಂಥ ವಿಚಾರ, ಮತ್ತು ಹೇಗೆ ಈ ಒಂದು ಆಧಾರ್ ವ್ಯವಸ್ಥೆಯಿಂದ ಡಿಜಿಟಲೀಕರಣದ ಮೂಲಕ ಬರೀ ಆಧಾರ ಸಂಖ್ಯೆಯನ್ನು ಹೇಳಿದ್ರೆ ಸಾಕಿತ್ತು, ಆದರೆ ಅದನ್ನು ಸಹ ಈಗ ಕಾಗದಗಳ ಮೂಲಕ ಅದರ ಒಂದು ಪ್ರತಿಯನ್ನು ತೆಗೆದುಕೊಡುವಂಥ ಹಂತಕ್ಕೆ ನಾವು ತಲುಪಿದ್ವಿ, ಇದು ಅನವಶ್ಯಕ ಅನ್ನುವಂಥ ವಿಚಾರವನ್ನು ಹೇಳ್ತಾ ಹೋಗ್ತಾರೆ ಲೇಖಕರು. ಹಾಗೆ ಆಧಾರಗಳನ್ನು ಬೇರೆ ಬೇರೆ ನಮ್ಮ ID ಕಾರ್ಡ್ಸ್ಗಳೊಂದಿಗೆ, ಗುರುತಿನ ಚೀಟಿಗಳೊಂದಿಗೆ ಜೋಡಣೆಯ ಪ್ರಕ್ರಿಯೆ ಕುರಿತಾದಂತಹ ಮಾಹಿತಿಯನ್ನು ಹಂಚ್ಕೊಂತ ಹೋಗ್ತಾರೆ. ತದನಂತರ ಆದಾಯದ ತೆರಿಗೆಯ ಬಗ್ಗೆ ಮಾತಾಡ್ತಾರೆ. ಇದರಲ್ಲಿ ಒಂದು ಸ್ವಾರಸ್ಯಕರವಾದಂಥ ವಿಚಾರ ಏನಂದ್ರೆ, ಲೇಖಕರು 2018ರಲ್ಲೇ 5 ಲಕ್ಷಕ್ಕಿಂತ ಹೆಚ್ಚಿನ ಒಂದು ಆದಾಯ ಗಳಿಸಿದ್ರೆ ವಾರ್ಷಿಕವಾಗಿ ಅದಕ್ಕೆ ಮಾತ್ರ ತೆರಿಗೆಯನ್ನ ವಿಧಿಸಬೇಕು, 5 ಲಕ್ಷದವರೆಗೆ ತೆರಿಗೆ ವಿನಾಯಿತಿ ಇರಬೇಕು ಅನ್ನುವಂಥ ವಿಚಾರವನ್ನ ಹೇಳಿದ್ದಾರೆ. ಅದಕ್ಕೆ ಅವರು ಸ್ಪಷ್ಟನೆಯನ್ನ ಕೂಡ ಒಂದು ಸುದ್ದಿ ಪತ್ರಿಕೆಯ ಒಂದು ಕ್ಲಿಪ್ಪಿಂಗ್ ಅನ್ನು ಸಹ ಇದರಲ್ಲಿ ಹಾಕಿದ್ದಾರೆ. ಇದನ್ನ 5 ಲಕ್ಷದಲ್ಲಿ 5 ಲಕ್ಷದವರೆಗಿನ ಆದಾಯ ತೆರಿಗೆಯನ್ನ ಏನಿದೆ ಅದು ಬೇಡ, ತೆರಿಗೆ ಬೇಡ ಅನ್ನುವಂಥದ್ದು ಒಳಗಡೆ ಇರುವಂಥ ಅಮೌಂಟ್ಗೆ. ಇದನ್ನ 2012ರ ಒಂದು ದಿನಪತ್ರಿಕೆಯ ಒಂದು ಸುದ್ದಿ ಪತ್ರಿಕೆಯ ಮೂಲಕ ಅವರು ರೆಫರೆನ್ಸ್ ಆಗಿ ಹಾಕಿದ್ದಾರೆ. ಇದನ್ನ ಯಶವಂತ್ ಸಿನ್ಹಾ ಅವರು ಮೊದಲು ಮೊದಲು ಹೇಳಿದ್ರು ಅನ್ನುವಂಥ ವಿಚಾರ ಸಹ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಹಾಗೆ ಡಿಜಿಟಲೀಕರಣದಲ್ಲಿ ಡಿಜಿಟಲ್ ಲಾಕರ್ಗಳ ವ್ಯವಸ್ಥೆಯ ಕುರಿತಾದಂತಹ ಮಾಹಿತಿ ಆಗಿರ್ಬೋದು, ಮತ್ತೆ railway ಗೆ ಸಂಬಂಧಪಟ್ಟಂತಹ ವ್ಯವಸ್ಥೆಯ ಕುರಿತಾದಂತಹ ವಿವರಣೆಗಳಾಗಿರ್ಬೋದು, ಶಿಕ್ಷಣಕ್ಕೆ ಸಂಬಂಧಪಟ್ಟಂತಹ ಒಂದು ಪರಿಹಾರಗಳಾಗಿರ್ಬೋದು, ಶಿಕ್ಷಣದಲ್ಲಿ ಶಿಕ್ಷಣ ಸಂಸ್ಥೆಗಳು ಹೇಗಿರಬೇಕು, ಮತ್ತೆ ಯಾವ ರೀತಿಯಾಗಿ ಶಿಕ್ಷಣಕ್ಕೆ ಒತ್ತನ್ನು ನೀಡಬೇಕು, ಕಲಿಕೆಯಲ್ಲಿ ಯಾವ ರೀತಿ ಬದಲಾವಣೆ ಬರಬೇಕು, ಮತ್ತೆ ನ್ಯಾಯಾಂಗ ವ್ಯವಸ್ಥೆಯ ಕುರಿತಾದಂತಹ ವಿಚಾರಗಳಾಗಿರ್ಬೋದು, ಎಲ್ಲವನ್ನು ಗಣಕಯಂತ್ರಗಳ ಮೂಲಕ ಉದ್ಯೋಗ ಅವಕಾಶಗಳನ್ನು ಸೃಷ್ಟಿಸುವುದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಅನ್ನುವಂಥ ಚಿಂತನೆಗಳಾಗಿರ್ಬೋದು, ಅವರ ಒಂದು ಅನುಭವದ ಒಂದು ಮಾತುಗಳನ್ನು ಇಲ್ಲಿ ವ್ಯಕ್ತಪಡಿಸ್ತಾ ಹೋಗ್ತಿದ್ದಾರೆ. ಅದರಲ್ಲಿ ಬಹಳಷ್ಟು ವಿಷಯಗಳು ತುಂಬ ಒಂದು ಯೂಟೋಪಿಯನ್ ಆಗಿದೆ ಅಂತ ಹೇಳ್ಬೋದು. ಯೂಟೋಪಿಯನ್ ಅಂದರೆ ಇದು ಆಗುತ್ತಾ ಇಲ್ವಾ ಅನ್ನುವಂಥ ವಿಚಾರ. ಯಾಕೆಂದರೆ ಕೆಲವೊಂದು ನಮಗೆ ತುಂಬ ಎಕ್ಸ್ಟ್ರೀಮ್ಲಿ ಪಾಸಿಟಿವ್ ಆಗಿರೋದನ್ನು ನಾವು ಯೂಟೋಪಿಯನ್ ಅಂತ ಕರಿಬೋದು. ಆದರೆ ಇದರಲ್ಲಿ ಬಹಳಷ್ಟು ಗೊಂದಲಗಳು ಸಹ ಅಲ್ಲಲ್ಲಿ ಉದ್ಭವ ಆಗುವಂಥ ಸಾಧ್ಯತೆಗಳು ಇರುತ್ತೆ. ಹಲವಾರು ಪ್ರಶ್ನೆಗಳು ಸಹ ಕೇಳುವಂಥ ಸಾಧ್ಯತೆಗಳಿರುತ್ತೆ. ಯಾಕಂದರೆ ಒಬ್ಬ ವ್ಯಕ್ತಿಯ ಅನಿಸಿಕೆ ಅಭಿಪ್ರಾಯಗಳೇ ನಮ್ಮ ಸಮಾಜ ಅಲ್ಲ ಅನ್ನೋದು ನಮಗೆ ಗೊತ್ತಿರುವಂಥ ಒಂದು ಸಂಗತಿಯಾಗಿದೆ. ಅದರಿಂದ ಲೇಖಕರು ಕೆಲವು ಒಂದು ಅನಿಸಿಕೆಗಳನ್ನು ನೀಡಿದ್ದಾರೆ ಅಂತಲೇ ಹೇಳ್ಬೋದು ಇದರಲ್ಲಿ. ಆಮೇಲೆ ಅವರ ಒಂದು ಚಿಂತನೆಗಳನ್ನು ಅಲ್ಲಲ್ಲಿ ವಿವರಿಸಿದ್ದಾರೆ. ಇದರಲ್ಲಿ ಕೆಲವು ಬಯಸಸ್ಗಳು ಇದೆ, ಸೈಕಾಲಜಿಕಲ್ ಬಯಸಸ್ ಅಂತ ನಾವು ಏನು ಕರಿತೀವಿ, ಅದೇ ರೀತಿ ಇದರಲ್ಲಿ ಸೋಷಿಯಲ್ ಬಯಸ್ ಇದೆ, ಪೊಲಿಟಿಕಲ್ ಬಯಸಸ್ ಕೂಡ ಈ ಪುಸ್ತಕದಲ್ಲಿ ಓದ್ಬೇಕಾದ್ರೆ ನಮಗೆ ಸಿಗುತ್ತೆ ಅನ್ನುವಂಥ ವಿಚಾರ. ಯಾಕೆಂದ್ರೆ ನಾವು ಕ್ರಿಟಿಕ್ ಆಗಿ ಅಥವಾ bookreview ಮಾಡಬೇಕು, ಪುಸ್ತಕ ವಿಮರ್ಶೆ ಮಾಡಬೇಕು ಅಂದಾಗ ಕೆಲವೊಂದು ವಿಚಾರಗಳಲ್ಲಿ ನಮಗೆ ಸಹಮತಿ ಇರುತ್ತೆ, ಕೆಲವೊಂದು ವಿಚಾರಗಳಲ್ಲಿ ಸಹಮತಿಗಳು ಇರಲ್ಲ. ಅದಕ್ಕೆ ಅವರು ಲೇಖಕರು ಕೂಡ ಇದಕ್ಕೆ ಸಂಬಂಧಿಸಿದಂತೆ ಸ್ಪಷ್ಟೀಕರಣವನ್ನು ಪುಸ್ತಕದ ಆರಂಭದಲ್ಲೇ ನೀಡಿದ್ದಾರೆ. ಯಾಕಂದ್ರೆ ಎಲ್ಲ ವಿಚಾರಗಳು ಸಹ ಎಲ್ಲ ವಿಷಯಗಳು ಒಬ್ಬೊಬ್ಬರಿಗೆ ಸೂಕ್ತವಾಗಿರುತ್ತೆ ಅಂತ ಹೇಳಕ್ಕಾಗಲ್ಲ ಅನ್ನುವಂಥ ವಿಚಾರ. ಕೆಲವೊಂದು ವಿಷಯದಲ್ಲಿ ನೋಡಿದಾಗ ಬಯಸಸ್ ಅಂತ ಬಂದಾಗ ನೋಡಿದಾಗ ಈ ಮಾರಲ್ ಪೊಲೀಸಿಂಗ್ ಅಂತ ನಾವೇನ್ ಕರಿತೀವಿ ಆ ರೀತಿಯಾದಂಥ ವಿಚಾರಗಳು ಸಹ ಇಲ್ಲಿ ಇದೆ ಈ ಒಂದು ಪುಸ್ತಕನ ಓದ್ಬೇಕಾದ್ರೆ. ಮತ್ತೆ ಸೋಷಿಯಲ್ ಪೊಲೀಸಿಂಗ್ ಸಹ ಇದೆ. ಅಂದ್ರೆ ಆಹಾರ ಸೇವನೆಯಲ್ಲಿ ಕುರಿತಾಗಿ ನಾ ಇದೇ ಆಹಾರವನ್ನ ಸೇವನೆ ಮಾಡಬೇಕು, ಎಲ್ಲರೂ ಸಸ್ಯಾಹಾರವನ್ನೇ ಸೇವನೆ ಮಾಡಬೇಕು ಅನ್ನುವಂಥ ನಿಲುವನ್ನ ಲೇಖಕರು ತಾಳಿದ್ದಾರೆ. ಅದು ಎಲ್ಲರಿಗೂ ಸಹಮತಿ ಆಗುತ್ತೆ ಅನ್ನುವಂಥದ್ದು ನಮಗೆ ಹೇಳಲಿಕ್ಕೆ ಬರೋದಿಲ್ಲ. ಅದೇ ರೀತಿ ಮದುವೆಗೆ ಸಂಬಂಧಪಟ್ಟಂತೆ, ದಾಂಪತ್ಯಕ್ಕೆ ಸಂಬಂಧಪಟ್ಟಂತೆ ವಿಚಾರ ಮಾತಾಡ್ಬೇಕಾದ್ರೆ ಅಂತರ್ಜಾತಿ ವಿವಾಹ ಮಾಡಬಾರ್ದು, ಪ್ರೇಮ ವಿವಾಹ ಆಗಬಾರ್ದು ಅನ್ನುವಂಥ ವಿಚಾರನೆಲ್ಲ ಹೇಳ್ತಾರೆ. ಇದು ಒಂದು ರೀತಿ ಮಾರಲ್ ಪೊಲೀಸಿಂಗ್ ರೀತಿಯಲ್ಲಿ ನನಗೆ ಅನ್ನಿಸ್ತು ಓದ್ಬೇಕಾದ್ರೆ. ಯಾಕೆಂತಂದ್ರೆ 21ನೇ ಶತಮಾನದಲ್ಲಿ ಎಲ್ಲದೂ ಸಹ ಓಪನ್ ಅಪ್ ಆಗ್ತಾ ಇದೆ. ವಿದೇಶಗಳಿಗೆ ಜನರು ಹೋಗ್ತಿದ್ದಾರೆ, ಉದ್ಯೋಗ ಅವಕಾಶಗಳನ್ನು ಹುಡ್ಕೊಂಡು ಅಲ್ಲೇ ಹೋಗಿ ಅವರು ಸೆಟ್ಲ್ ಆಗ್ತಾ ಇದ್ದಾರೆ, ಅಲ್ಲೇ ಅವರು ನೆಲೆಸ್ತಾ ಇದ್ದಾರೆ. ಅಲ್ಲಿರುವಂತಹ ಓರ್ವ ಯುವತಿಯನ್ನು ಮದುವೆಯಾಗಿ ಅಥವಾ ಯುವಕನನ್ನು ಮದುವೆಯಾಗಿ ಅಲ್ಲೇ ಸಹ ಅವರ ಜೀವನವನ್ನು ಸಾಗಿಸ್ತಿರುವಂತಹ ಈ ಒಂದು 21ನೇ ಶತಮಾನದಲ್ಲಿ ಈ ರೀತಿಯಾದಂತಹ ಒಂದು ಹಿನ್ನಡೆಗೆ ಒಳಪಡುವಂತಹ ವಿಚಾರಗಳನ್ನು ಹೇಳ್ತಾ ಇದ್ದಾರಲ್ಲ ಎಲ್ಲೋ ಅನ್ನುವಂಥ ವಿಷಯ. ಆಮೇಲೆ ಪೊಲೀಸಿಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ಮತ್ತೆ ನಮ್ಮ ನಗರಗಳಿಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ನೀರಾವರಿಗೆ ಸಂಬಂಧಪಟ್ಟಂಥ ವಿಚಾರಗಳಾಗಿರ್ಬೋದು, ಮಳೆ ನೀರು ಶೇಖರಣೆ ಮಾಡಬೇಕು, ನೀರನ್ನು ಹಿತವಾಗಿ ಬಳಸಬೇಕು, ಮಿತವಾಗಿ ಬಳಸಬೇಕು ಅನ್ನುವಂಥ ವಿಚಾರ, ಪರಿಸರ ಸಂರಕ್ಷಣೆ ಬಗ್ಗೆ ಕಾಳಜಿಗಳು ಎಲ್ಲವೂ ಸಹ ಅವರು ಒಂದು ಪರಿಹಾರಗಳನ್ನು ಇಲ್ಲಿ ಒದಗಿಸ್ತಾ ಹೋಗಿದ್ದಾರೆ ಅನ್ನುವಂಥ ಮಾತನ್ನ ಇಲ್ಲಿ ನಾವು ನೋಡ್ಬೋದು. ಆದರೆ ಕೆಲವು ಒಂದು ವಿಚಾರಗಳಲ್ಲಿ ಸಹ ನಮಗೆ ಕೆಲವು ರೀತಿಯಾದಂತಹ ನನಗೆ ಹೇಳಿದಂಗೆ ಕೆಲವು ಆಕ್ಷೇಪಣೆಗಳು ಬರಬಹುದು ಓದುಗರಿಗೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆಮೇಲೆ ಇನ್ನೂ ಕೆಲವು ವಿಚಾರಗಳೇನು ಅಂತಂದರೆ ಈ ಮಠದ ಆಸ್ತಿಯ ಕುರಿತಾದಂಥ ವಿಷಯಗಳನ್ನು ಹೇಳ್ತಾರೆ. ಮಠಗಳು ಸಹ ತೆರಿಗೆಯನ್ನು ಕಟ್ಟಬೇಕು ಅನ್ನುವಂಥ, ಆದಾಯ ತೆರಿಗೆಯನ್ನು ಕಟ್ಟಬೇಕು, ಯಾಕಂದರೆ ಈಗ ಅದು ಕೂಡ ಹಣಕಾಸಿನ ಒಂದು ಸಂಸ್ಥೆಗಳಾಗಿ ಮಾರ್ಪಾಡಾಗಿದೆ ಅನ್ನುವಂಥ ಅವರ ಒಂದು ನಿಲುವನ್ನು ನೀಡ್ತಾ ಹೋಗ್ತಾರೆ. ಮತ್ತೆ ಎಲ್ಲರೂ ಸಹ ಒಂದು ವಾರಕ್ಕೆ ಒಂದಿನ ಉಪವಾಸ ಮಾಡಬೇಕು ಅನ್ನುವಂಥ ವಿಚಾರ, ಇದರಿಂದ ಆರ್ಥಿಕವಾಗಿಯೂ ಅಷ್ಟು ಹೊರೆ ಬೀಳಲ್ಲ ಒಂದು ಕುಟುಂಬಕ್ಕೆ, ಮತ್ತೆ ದೇಹಕ್ಕೂ ಒಳ್ಳೇದು ಅನ್ನುವಂಥ ವಿಚಾರನ ಹೇಳ್ತಾರೆ. ಅದು ಯಾವ ಒಂದು ದೃಷ್ಟಿಕೋನದಲ್ಲಿ ಅವ್ರು ಹೇಳ್ತಾ ಇದ್ದಾರೆ ಗೊತ್ತಿಲ್ಲ. ಈ ರೀತಿಯಾದಂಥ ಕೆಲವು ಅವೈಜ್ಞಾನಿಕವಾದಂಥ ಚಿಂತನೆಗಳು ಕೆಲವು ನಾವು ಇಲ್ಲಿ ಓದ್ಬೇಕಾದ್ರೆ ನಮಗೆ ಸಿಗುತ್ತೆ ಓದ್ತಾ ಹೋದಂಗು. ಆಮೇಲೆ ನಾನೀಗ ಹೇಳ್ದಂಗೆ ಬಯಸಸ್ ಕೂಡ ತುಂಬ ಇದೆ ಪುಸ್ತಕದಲ್ಲಿ ಓದ್ಬೇಕಾದ್ರೆ. ಒಬ್ಬ ನ್ಯೂಟ್ರಲ್ ಆದಂಥ ರೀಡರ್ ಆಗಿ, ಒಬ್ಬ ನ್ಯೂಟ್ರಲ್ ರೀಡರ್ ರೀತಿಯಲ್ಲಿ ನಾವು ಓದುಗನ ಹಾಗೆ ನಾವು ಓದ್ಕೊಂಡು ಹೋಗೋದು ಒಳ್ಳೆಯದು ಅಂತ ನನ್ನ ಒಂದು ಅಭಿಪ್ರಾಯ ಆಗಿದೆ ಇದರಲ್ಲಿ. ಆದರೆ ಹಲವಾರು ಉಪಯುಕ್ತ ಮಾಹಿತಿಗಳನ್ನು ನೀಡಿದ್ದಾರೆ. ಉದಾಹರಣೆಗೆ ಹೇಳಬೇಕು ಅಂದರೆ, ಈ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಉದ್ಯೋಗ ಅವಕಾಶಗಳನ್ನು ಹೇಗೆ ಸೃಷ್ಟಿ ಮಾಡ್ಬೋದು, ಯುವಕರನ್ನ ಪಡ್ಕೊಂಡು ಯುವಕರನ್ನ ಉಪಯೋಗಿಸ್ಕೊಂಡು ಅಲ್ಲಿ ಒಂದು ಗಣಕಯಂತ್ರ ಕೇಂದ್ರವನ್ನು ನಿರ್ಮಿಸಿ ಹಲವಾರು ಯೋಜನೆಗಳನ್ನು ಪ್ರಚಾರ ಮಾಡುವಂತಹ ಒಂದು ವ್ಯವಸ್ಥೆಯನ್ನು ಕಲ್ಪಿಸ್ಬೋದು ಅನ್ನುವಂಥ ವಿಚಾರ ತುಂಬ ಶ್ಲಾಘನೀಯವಾದದ್ದು ಆಗಿದೆ. ಅದೇ ರೀತಿಯಲ್ಲಿ ಬ್ಯಾಂಕಿನ ವ್ಯವಸ್ಥೆ ಬಗ್ಗೆ ಸಹ ಅವರು ಮಾತಾಡಿದ್ದಾರೆ. ಎಕನಾಮಿಕ್ಸ್ ಗೊತ್ತಿದೆಯಾ ಇಲ್ವೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಕೆಲವೊಂದು ಪರಿಹಾರಗಳನ್ನು ಅವರು ನೀಡಿದ್ದಾರೆ. ಅದರಲ್ಲಿ ಅದು ಕೆಲವೊಂದು ಆಗುತ್ತೆ, ಕೆಲವೊಂದು ಆಗೋದಿಲ್ಲ. ಆ ಒಂದು ವಿಷಯವನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಇನ್ನೊಂದು ವಿಷಯ ಏನು ಅಂತಂದ್ರೆ, ಇದರ ಬಗ್ಗೆ ಮಾತಾಡಿದ್ದಾರೆ, ಚುನಾವಣೆ ಬಗ್ಗೆ ಮಾತಾಡಿದ್ದಾರೆ. ಪಕ್ಷಾಂತರ ನಿಷೇಧ ಕಾಯ್ದೆಯ ಕುರಿತಾಗಿ ಹಲವಾರು ವಿಚಾರಗಳನ್ನ ಅವರು ಹೇಳಿದ್ದಾರೆ ಲೇಖಕರು. ಈ ಎಲ್ಲ ವಿಷಯಗಳನ್ನು ಇವರು ಹೇಳಿದ್ದಾರೆ. ಇದರಲ್ಲಿ ಇನ್ನೊಂದು ಅಚ್ಚರಿಯ ಸಂಗತಿಗಳನ್ನ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಕೆಲವೊಂದು ಚಿಂತನೆಗಳನ್ನ ವ್ಯಕ್ತಪಡಿಸುವುದೇ ನಾಳೆ ಅದೇನಾಗುತ್ತೆ ಅಂದ್ರೆ ಅದು ಎಲ್ಲೋ ಒಂದು ಕಡೆ ಅದು ಪಾಲಿಸಿಯಾಗಿ, ಆ ಪಾಲಿಸಿ ಮೂಲಕ ಅದು ಒಂದು ಕಾನೂನಾಗಿ ಬದಲಾವಣೆ ಆಗೋದು ಬಹಳ ಸ್ವಾರಸ್ಯಕರವಾದಂಥ ಸಂಗತಿಯಾಗಿದೆ. ಈ ಉದಾಹರಣೆಗೆ ನಾನು ಹೇಳ್ದಂಗೆ ಈ ಆದಾಯ ತೆರಿಗೆಗೆ ಸಂಬಂಧಪಟ್ಟಂತ ವಿಚಾರಗಳನ್ನು ನೋಡೋದಾದ್ರೆ ಅವರು ಹೇಳಿದಂಥ ಮಾತಾಗಿರ್ಬೋದು. ಅದೇ ರೀತಿಯಲ್ಲಿ ಇನ್ನೊಂದು ವಿಷಯ ಏನು ಅಂತಂದ್ರೆ, ಸರ್ಕಾರಿ ನೌಕರರ ಒಂದು ವರ್ಗಾವಣೆ ಕುರಿತಾಗಿ ಸಹ ಹಲವಾರು ಒಂದು ಅನಿಸಿಕೆ ಅಭಿಪ್ರಾಯಗಳನ್ನ, ಪರಿಹಾರಗಳನ್ನು ಅವರು ನೀಡಿದ್ದಾರೆ ಈ ಪುಸ್ತಕದಲ್ಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇದು ಸರಳ ಓದಾಗಿದೆ. ನಿಮಗೆ ಬಿಡುವಿನ ಸಮಯ ಸಿಕ್ಕಿದ್ರೆ ಈ ಪುಸ್ತಕನ ಒಂದ್ಸಲ ಓದ್ಬೋದು, ಕೊಂಡುಕೊಂಡು ಓದಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಪ್ರಶ್ನೆಗಳನ್ನ ಕೇಳುವಂತ ಒಂದು ಸ್ಥಿತಿಯಲ್ಲಿರ್ಬೇಕಾದ್ರೆ ಎಲ್ಲ ಸವಾಲುಗಳನ್ನ ಅಥವಾ ಒಂದು ಕ್ವಶನ್ಸ್ಗಳನ್ನ ಹಾಕುವಂತ ಈ ಒಂದು ಸಮಾಜದಲ್ಲಿ ಎಲ್ಲೋ ಒಂದ್ ಕಡೆ ಪರಿಹಾರಕ್ಕೂ ಸಹ ಕೆಲವರು ಚಿಂತನೆ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಪುಸ್ತಕ ಉಪಯೋಗ ಆಗ್ಬೋದು ಕೆಲವರಿಗೆ ಅನ್ನುವಂಥದ್ದು ನನ್ನ ಒಂದು ಅನಿಸಿಕೆ ಆಗಿದೆ. ಅದೇ ರೀತಿಯಲ್ಲಿ ನಾನು ಹೇಳಿದಾಗೆ ಇದರಲ್ಲಿ ದ್ವಂದ್ವತೆಗಳು ಸಹ ಕೆಲವು ಕಡೆ ಇದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಬಿಡುವಿನ ಸಮಯದಲ್ಲಿ ಈ ಒಂದು ಪುಸ್ತಕನ ನೀವು ಒಮ್ಮೆ ಓದಿ ನೋಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯಗಳು ಮತ್ತು ವಿಚಾರಗಳೊಂದಿಗೆ ನಾನು ಭೇಟಿ ಮಾಡ್ತೀನಿ. ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮತ್ತೆ ನಾನು ಭೇಟಿ ಮಾಡ್ತೀನಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.